ಹಾಯ್, ನಾನು ನರಸು ಅಜ್ಜಿ ಅಂತ. ನಾನು ರಿಟೈರ್ಡ್ ಟೀಚರ್. ನಿಮಗೆಲ್ಲರಿಗೂ ಒಂದು ಪುಟ್ಟ ಕತೆ ಹೇಳೋದಕ್ಕೆ ಅಂತ ಬಂದಿರುವಂತಹ ನಿಮ್ಮೆಲ್ಲರ ಪ್ರೀತಿಯ ಅಜ್ಜಿ, ನರ್ಸು ಅಜ್ಜಿ. ಓಕೆ, ಕೇಳಿಸ್ಕೊತೀರ ಎಲ್ಲರೂ? ನಾನು ಇವತ್ತು ನಿಮಗೆ ಹೇಳಕ್ಕೆ ಬಂದಿರುವಂಥದ್ದು ಮೂರು ಬೊಂಬೆಗಳ ಕತೆ. ಮೂರು ಬೊಂಬೆಗಳ ಕತೆ ಅಂತಂದರೆ, ಒಂದು ಊರಲ್ಲಿ ಒಬ್ಬ ರಾಜ ಇದ್ದ. ಆ ರಾಜನ ಹೆಸರು ವಿಕ್ರಮಾದಿತ್ಯ ಅಂತ. ಅವನು ದೊಡ್ಡ ರಾಜ, ಮತ್ತು ಅವನು ತುಂಬ ಹೆಸರು ಮಾಡಿದ್ದಂತಹ ರಾಜ. ಅವನ ಆಸ್ಥಾನದಲ್ಲಿ ಒಬ್ಬ ಮಂತ್ರಿ ಇದ್ರು, ಅವನ ಹೆಸರು ಕಾಳಿದಾಸ ಅಂತ. ಸರಿ, ಒಂದು ದಿನ ಆಸ್ಥಾನದಲ್ಲಿ ರಾಜ ಕೂತಿರ್ತಾನೆ. ಆ ರಾಜನ ಮುಂದೆ ಎಲ್ಲ ಮಂತ್ರಿಗಳೆಲ್ಲ ಕೂತಿರ್ತಾರೆ. ಏನೋ ಒಂದು ಸಭೆಯನ್ನು ನಡೆಸ್ತಾ ಇರ್ತಾನೆ. ಆ ಸಂದರ್ಭದಲ್ಲಿ ಸೈನಿಕರು ಬರ್ತಾರೆ. ಬಂದಿದ್ದಾನೆ, ಮಹಾಪ್ರಭುಗಳೇ, ಒಬ್ಬ ಗೊಂಬೆ ಮಾರೋನ್ ಬಂದಿದ್ದಾನೆ, ನಿಮ್ಮನ್ನು ನೋಡ್ಬೇಕಂತೆ. ಆಗ ಮಹಾರಾಜ ಹೇಳ್ತಾರೆ, ಆಯ್ತು ಆಯಿತು ಕಳಿಸು ಅಂತ. ಸರಿ, ಸೈನಿಕರು ಹೋಗ್ತಾರೆ. ಆ ಗೊಂಬೆ ಮಾರೋನ ಕರ್ಕೊಂಡು ಬಂದು ಒಳಗಡೆ ಬಿಡ್ತಾರೆ. ಹಾಂ, ಮಹಾರಾಜ ಹೇಳ್ತಾರೆ, ಏನಪ್ಪ ಏನು ಗೊಂಬೆ ತಂದಿದ್ಯಾ? ಅವನು ಹೇಳ್ತಾನೆ, ಮಹಾಪ್ರಭುಗಳೇ, ನಾನಿವತ್ತು ನಿಮಗೆ ಮೂರು ಗೊಂಬೆಗಳನ್ನ ಮಾರೋದಕ್ಕೆ ಬಂದಿದ್ದೀನಿ. ಹೌದಾ, ಆಯಿತು, ಮೂರು ಗೊಂಬೆಗಳನ್ನ ಕೊಟ್ಟು ಹೋಗು ಅಂತ. ಅವನು ಹೇಳ್ತಾನೆ, ಇಲ್ಲ ಮಹಾಪ್ರಭುಗಳೇ, ಆ ಮೂರು ಗೊಂಬೆಗಳ ವಿಶೇಷತೆಯನ್ನು ನಿಮಗೆ ಹೇಳ್ತೀನಿ. ಆ ವಿಶೇಷತೆಯನ್ನು ಕೇಳಿದ ಮೇಲೆ ನೀವು ಯಾವ ಗೊಂಬೆ ಬೇಕು ಅಂತ ಹೇಳ್ತೀರೋ ಆ ಗೊಂಬೆನ ಕೊಡ್ತೀನಿ. ಎಲ್ಲ ಸಭೆಯಲ್ಲಿ ಕೂತಿದ್ದಂತಹ ಎಲ್ಲ ಮಂತ್ರಿಗಳು ಕೂಡ ಮೂಕ ವಿಸ್ಮಿತರಾಗಿ ನೋಡ್ತಾ ಇರ್ತಾರೆ, ಏನು ಗೊಂಬೆಗಳ ವಿಶೇಷತೆ ಇದೆ ಅಂತ. ಆಗ ಮಹಾರಾಜ ಹೇಳ್ತಾರೆ, ಆಯ್ತಾಯ್ತು, ಅದೇನು ಹೇಳು ಅಂತ. ಆಗ ಅವನು ಬರ್ತಾನೆ, ಮಹಾಪ್ರಭುಗಳೇ, ನನ್ನ ಹತ್ರ ಇರೋದು ಮೂರು ಗೊಂಬೆಗಳು. ಮೊದಲನೇ ಗೊಂಬೆ, ಈ ಗೊಂಬೆಯ ವಿಶೇಷತೆ ಏನಪ್ಪಾ ಅಂತಂದರೆ, ಈ ಕಿವಿನಲ್ಲಿ ದಾರ ಹಾಕಿದ್ರೆ ಅದು ಈ ಕಿವಿನಲ್ಲಿ ಹೋಗುತ್ತೆ. ಇದು ಮೊದಲನೇ ಗೊಂಬೆಯ ವಿಶೇಷತೆ. ಎರಡನೇ ಗೊಂಬೆ ವಿಶೇಷತೆ ಏನು ಅಂತಂದರೆ, ಈ ಎರಡನೇ ಗೊಂಬೆ ಇದೆಯಲ್ಲ, ಈ ಎರಡನೇ ಗೊಂಬೆಗೆ ಈ ಕಿವಿಗೆ ದಾರ ಹಾಕಿದ್ರೆ ಅದು ಈ ಬಾಯಿ ಒಳಗಡೆಯಿಂದ ಬರುತ್ತೆ. ಹಾಗಾದರೆ ಮೂರನೇ ಗೊಂಬೆ ವಿಶೇಷತೆ ಏನು ಅಂತ ಕೇಳ್ತಾರೆ. ಅವ್ರು ಹೇಳ್ತಾನೆ, ಮೂರನೇ ಗೊಂಬೆ ವಿಶೇಷತೆ, ಈ ಕಿವಿಲಿ ದಾರ ಹಾಕಿದ್ರೆ ಅದು ತಲೆನಲ್ಲೇ ಹೋಗಿ ಸುತ್ಕೊಳ್ತಾ ಇರುತ್ತೆ. ಅಲ್ಲಿ ಕೂತಿರೋ ಮಂತ್ರಿಗಳಿಗೆಲ್ಲರಿಗೂ ಆಶ್ಚರ್ಯ, ಇದೆಂಥ ಗೊಂಬೆ ಇದು, ಈ ಥರ ಹೇಳ್ತಿದ್ದಾನಲ್ಲ ಅಂತ. ಆಯ್ತು ಆಯ್ತು, ಬೆಲೆ ಏನು ಹೇಳು ಅಂತ. ಆಗ ಅವ್ನು ಹೇಳ್ತಾನೆ, ಈ ಮೊದಲನೇ ಗೊಂಬೆ ಇದೆಯಲ್ಲ ಮಹಾಪ್ರಭು, ಈ ಕಿವಿಯಿಂದ ದಾರ ಹಾಕಿದ್ರೆ ಕಿವಿಯಿಂದ ಹೋಗುತ್ತೆ ಅಂತ ಹೇಳಿದ್ನಲ್ಲ, ಆ ಗೊಂಬೆಯ ಬೆಲೆ 1 ಕಾಸು.
ಎರಡನೇ ಗೊಂಬೆ ಇದೆಯಲ್ಲ, ಈ ಕಿವಿಯಿಂದ ದಾರ ಹಾಕಿದ್ರೆ ಬಾಯಿಂದ ಹೋಗುತ್ತೆ ಅಂತ ಹೇಳಿದ್ನಲ್ಲ, ಅದ್ರದ್ದು ಬೆಲೆ 100 ವರಾಹ. ಅದೇ ಇನ್ನೊಂದು ಗೊಂಬೆ, ಮೂರನೇ ಗೊಂಬೆ ಇದೆಯಲ್ಲ ಮಹಾಪ್ರಭುಗಳೇ, ಕಿವಿಯಿಂದ ದಾರ ಹಾಕಿದ್ರೆ ತಲೆಗೆ ಹೋಗಿ ಸುತ್ಕೊಳ್ತದಲ್ಲ, ಆ ಗೊಂಬೆಯ ಬೆಲೆ 1000 ವರಾಹ ಅಂತ ಹೇಳ್ತಾರೆ. ಮಹಾರಾಜರಿಗೆ ತುಂಬ ಆಶ್ಚರ್ಯ ಆಗ್ಬಿಡುತ್ತೆ. ಮೂರು ಗೊಂಬೆ ನೋಡೋಕೆ ಒಂದೇ ಥರ ಇದೆ, ಅದ್ಯಾಕೆ ಒಂದು ಗೊಂಬೆಗೆ ಒಂದೊಂದು ಬೆಲೆ ಒಂದೊಂದು ಬೆಲೆ, ಏನು ನಮಗೆ ಮೋಸ ಮಾಡಕ್ಕೆ ಬಂದಿದ್ಯಾ ನೀನು ಅಂತ ಕೋಪ ಮಾಡಿಕೊಂಡು, ಏನು ನೀನು ಹೀಗೆಲ್ಲ ಬೆಲೆ ಹೇಳ್ತಿದ್ಯಾ, ಒಂದೊಂದು ಬೆಲೆ ಅದು 1000 ವರಾಹ ಅಂದರೆ ಎಷ್ಟಾಯಿತು ಅಂತ ಬೈತಾರೆ. ಆಗ ಅಲ್ಲಿದ್ದಂತಹ ಕಾಳಿದಾಸ ಅಂತ ಮಂತ್ರಿ ಎದ್ದು ನಿಂತ್ಕೊಂಡು ಹೇಳ್ತಾರೆ, ನಮಸ್ತೆ ಮಹಾಪ್ರಭುಗಳೇ, ಕ್ಷಮಿಸಿ, ನಾನು ಈ ಗೊಂಬೆಯ ಒಳಾರ್ಥವನ್ನು ನಿಮಗೆ ಹೇಳ್ತೀನಿ, ಆಗ ನೀವು ಇದನ್ನು ಅರ್ಥ ಮಾಡ್ಕೊತೀರಾ ಅಂತ. ನಾವು ಏನು ಒಳ ಅರ್ಥ ಅದ್ರದ್ದು ಅಂತ ಹೇಳಿದಾಗ ಕಾಳಿದಾಸರು ಹೇಳ್ತಾರೆ, ಮಹಾಪ್ರಭುಗಳೇ, ಮೊದಲನೇ ಗೊಂಬೆ ಇದೆಯಲ್ಲ, ಈ ಮೂರು ಗೊಂಬೆಗಳನ್ನು ಅವನು ನಮ್ಮ ಇಡೀ ಸಮಾಜದಲ್ಲಿರುವಂಥ ನಮ್ಮೆಲ್ಲ ಜನರ ಒಂದು ಮನೋಭಾವನೆಯನ್ನು ತೋರಿಸ್ತಾ ಇರುವಂತಹ ಗೊಂಬೆಗಳು. ಈ ಮೊದಲನೇ ಗೊಂಬೆ ಇದೆಯಲ್ಲ, ಆ ಗೊಂಬೆಯ ಅರ್ಥ ಈ ಕಿವಿನಲ್ಲಿ ದಾರ ಹಾಕಿದ್ರೆ ಈ ಕಿವಿನಲ್ಲಿ ಹೋಗುತ್ತೆ ಅಂತ ಹೇಳಿದ್ರಲ್ಲ, ಅದರ ಅರ್ಥ ಏನು ಗೊತ್ತಾ? ಎಷ್ಟೋ ಜನ ನಮ್ಮಲ್ಲಿ ಎಂಥ ಬುದ್ಧಿವಾದಗಳಿರಬಹುದು, ಒಳ್ಳೆಯ ಮಾತುಗಳಿರಬಹುದು, ಏನೇ ಕೇಳಿದ್ರು ಈ ಕಿವಿಯಲ್ಲಿ ಕೇಳಿಸ್ಕೊಂತಾರೆ, ಈ ಕಿವಿಯಲ್ಲಿ ಬಿಟ್ಬಿಡ್ತಾರೆ. ಇದು ಒಂದು ಗುಂಪಿನ ಜನ. ಸೊ ಇವರು ಎತ್ಲಗೂ ಬರಲ್ಲ, ಯಾರಿಗೂ ಹಾನಿನೂ ಇಲ್ಲ, ಯಾರಿಗೂ ಏನೋ ಇದು ಇಲ್ಲ, ಹಾಗಾಗಿ ಇವರು ಬೆಲೆ ಇಲ್ಲ. ಹಾಗಾಗಿ ಅದರ ಬೆಲೆ 1 ಕಾಸು ಅಂತ ಹೇಳಿದ್ದಾನೆ. ಹೌದಾ? ಹಾಗಾಗಿ ಎರಡನೇ ಗೊಂಬೆಯ ವಿಶೇಷತೆ ಏನು? ಇದು ಇನ್ನೊಂದು ಗುಂಪಿನ ಜನರನ್ನ ಹೇಳ್ತಾ ಇದೆ. ಏನಂತ ಹೇಳ್ತಾ ಇದೆ? ಅದು ಈ ಕಿವಿಲಿ ಕೇಳೋದು, ಈ ಕಿವಿಲಿ ಹಾಕ್ತಂಥ ದಾರ ಬಾಯೊಳಗೆ ಬರುತ್ತೆ ಅಂತ ಹೇಳಿದ್ನಲ್ಲ ಮಹಾಪ್ರಭುಗಳೇ, ಅದರ ಅರ್ಥ ಈ ಕಿವಿಲಿ ಕೇಳಿಸ್ಕೊಂಡಂತಹ ಜನಗಳು ಕೆಲವು ಮಾತುಗಳನ್ನ ತಮ್ಮ ಮನಸ್ಸಿನಲ್ಲಿ ಇಟ್ಕೊಳ್ಳಲ್ಲ, ತಮಗ್ ತಾವು ಅದನ್ನು ಅಳವಡಿಸ್ಕೊಳ್ಳಲ್ಲ, ಆದರೆ ಅದನ್ನ ಹೊರಗಡೆ ಬಿಟ್ಟು ಪ್ರಚಾರ ಮಾಡ್ತಾ ಇರ್ತಾರೆ. ಅದು ಒಂದಷ್ಟು ಜನಕ್ಕೆ ತಲುಪ್ತಾ ಇರುತ್ತೆ, ಅದನ್ನು ಆಯ್ಕೆ ಮಾಡ್ಕೊಳ್ಳೋರು ಮಾಡ್ಕೊಳ್ತಾರೆ, ಇಲ್ಲದೆ ಇರಲ್ಲ. ಇವರು ಅದನ್ನು ಅಳವಡಿಸ್ಕೊಳ್ಳಲ್ಲ. ಹಾಗಾಗಿ ಇವರು ಒಂದಷ್ಟು ಜನಕ್ಕೆ ವಿಷಯ ತಿಳಿಸ್ತಾರೆ ಅನ್ನೋದ್ರಿಂದ ಇವ್ರ ಬೆಲೆ ಒಂಚೂರು ಜಾಸ್ತಿ ಇರುತ್ತೆ. ಅದಕ್ಕೆ ಇವ್ರದ್ದು ಬೆಲೆ 100 ವರಾಹ. ಹಾಗಾದರೆ ಮೂರನೇ ಗೊಂಬೆಯ ವಿಶೇಷತೆ ಏನು ಅಂತ ಹೇಳಿದಾಗ, ಇದು ಬಹಳ ಒಳ್ಳೆಯ ಗೊಂಬೆ. ಏನು ಅಂತಂದರೆ, ಈ ಕಿವಿಲಿ ಕೇಳುತ್ತೆ, ಅದು ತಲೆಯಲ್ಲಿ ಇಟ್ಕೊಳುತ್ತೆ. ಅದೇ ಹೇಳಿದ್ರಲ್ಲ, ಈ ಕಿವಿಲಿ ದಾರ ಹಾಕಿದ್ರೆ ತಲೆನ ಸುತ್ಕೊಳ್ಳುತ್ತೆ ಅಂತ. ಹಾಗೆ ಈ ಗೊಂಬೆ ಏನು ಮಾಡುತ್ತೆ, ಈ ಗೊಂಬೆ ಅಂದರೆ ಈ ಗುಂಪಿಗೆ ಸೇರಿದಂಥ ಜನ ಏನು ಮಾಡ್ತಾರೆ ಅಂದರೆ, ಈ ಕಿವಿಲಿ ಕೇಳಿದಂತಹ ವಿಷಯವನ್ನ ಮನದಟ್ಟು ಮಾಡಿಕೊಂಡು ಅದನ್ನು ತಮ್ಮ ತಲೆಯಲ್ಲಿ ಇಟ್ಕೊಂಡು ಅದನ್ನು ಆಲೋಚಿಸಿ ಯೋಚನೆ ಮಾಡಿ ಸರಿ ಯಾವುದು ತಪ್ಪು ಯಾವುದು, ಎಷ್ಟು ಹೇಳಬೇಕು ಎಷ್ಟು ಹೇಳಬಾರ್ದು, ಯಾರಿಗೆ ಹೇಳಬೇಕು ಯಾರಿಗೆ ಹೇಳಬಾರ್ದು ಅಂತ ಚಿಂತನೆಯನ್ನು ಮಾಡಿ ಅದನ್ನು ಅವರು ಸಮಾಜಕ್ಕೆ ಕೊಡ್ತಾರೆ.
ಆಗ ಅವರು ಬುದ್ಧಿವಂತರಾಗಿ ಹೊರಗೆ ಬರ್ತಾರೆ. ಹಾಗಾಗಿ ಈ ಗೊಂಬೆಯ ಬೆಲೆ 1000 ವರಾಹ ಇದೆ ಅಂತ ಹೇಳ್ತಾರೆ. ಆಗ ಮಹಾರಾಜರಿಗೆ ತುಂಬ ಖುಷಿಯಾಗೋಗ್ಬಿಡುತ್ತೆ. ಅಯ್ಯೋ, ಇಂಥ ಒಳ್ಳೆ ಗೊಂಬೆಗಳನ್ನ ತಯಾರಿಸಿ ಒಂದು ಸಮಾಜಕ್ಕೆ ಒಂದು ಒಳ್ಳೆಯ ವಿಚಾರವನ್ನು ಹೇಳಕ್ಕೆ ಬಂದಲ್ಲ ಗೊಂಬೆ ಮಾರೋನು ಅಂತ ಹೇಳಿ ಅವನ ಹತ್ರ ಹೋಗಿದ್ದೇನೆ. ಅಯ್ಯೋ, ತುಂಬ ಚೆನ್ನಾಗಿ ಮಾಡಿದ್ಯಾ ಕಣಪ್ಪ, ಹಾಗಾದ್ರೆ ಅಷ್ಟು ಗೊಂಬೆಗಳನ್ನ ನನಗೆ ಕೊಟ್ಬಿಡು, ನಾನು 3 ಗೊಂಬೆಗಳನ್ನ ತಗೋತೀನಿ, ನಿನ್ಗೇನು ಬೇಕು ಹೇಳು ಕೊಡ್ತೀನಿ ಅಂತ ಹೇಳ್ತಾರೆ. ಆಗ ಅವನು ಹೇಳ್ತಾನೆ, ಇಲ್ಲ ಮಹಾಸ್ವಾಮಿ, ಈ ಗೊಂಬೆಯ ಒಳ ಅರ್ಥವನ್ನು ನೀವು ತಿಳ್ಕೊಂಡ್ರಲ್ಲ ಅಷ್ಟೇ ಸಾಕು, ಈ ಥರ ಜನಗಳಿದ್ದಾರೆ ಅಂತ ನಿಮ್ಗೆ ತಿಳ್ಕೊಂಡ್ರಲ್ಲ ಅಷ್ಟೇ ಸಾಕು ನನಗೆ, ಇದರಿಂದ ಜನಕ್ಕೆ ತಿಳಿಸಿದ್ರೆ ಸಾಕು ಅಂತ ಹೇಳಿ ಅವನು ನಮಸ್ಕಾರ ಮಾಡಿ ಆ ಗೊಂಬೆಗಳನ್ನೆಲ್ಲ ಮಹಾರಾಜನಿಗೆ ಕೊಟ್ಬಿಟ್ಟು ಅವನು ಹೊರಟೋಗ್ತಾನೆ.